ಪಾಪಿ ಪಾಕಿಸ್ತಾನದ ಉಗ್ರರ ನೆಲೆಯನ್ನು ಗುರಿಯಾಗಿಸಿಕೊಂಡು ಭಾರತೀಯ ಸೇನೆ ನಡೆಸಿದ ಆಪರೇಷನ್ ಸಿಂಧೂರ ಸೇನಾ ಕಾರ್ಯಾಚರಣೆಯ ಪರಾಕ್ರಮವನ್ನು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮುಕ್ತಕಂಠದಿಂದ ಕೊಂಡಾಡಿದ್ದಾರೆ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ದಾಳಿ ನಡೆಸಿ ಅಮಾಯಕರ ಪ್ರಾಣ ತೆಗೆದಿದ್ದಕ್ಕೆ ಪ್ರತೀಕಾರವಾಗಿ ಭಾರತೀಯ ಸೇನೆ ನಡೆಸಿದ ಸಿಂಧೂರ ಕಾರ್ಯಾಚರಣೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಅವರು, ಈ ಕಾರ್ಯಾಚರಣೆಯು ನಮ್ಮೆಲ್ಲರಿಗೂ ಸಂತಸ ತಂದಿದೆ. ಭಾರತೀಯ ಸೇನೆ ನಮ್ಮ ಹೆಮ್ಮೆ. ಸೇನೆ ಕಾರ್ಯಾಚರಣೆಗೆ ನಮ್ಮ ಬೆಂಬಲ ಸದಾ ಇದೆ ಎಂದರು. ದೇಶ ತಲೆತಗ್ಗಿಸುವ ರೀತಿ ಪಹಲ್ಗಾಮ್ ಹತ್ಯಾಕಾಂಡ ನಡೆದ ಹಿನ್ನೆಲೆ ಕೇಂದ್ರ ಸರ್ಕಾರ ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ನಡೆಸಿದ ಸಿಂಧೂರ ಹೆಸರಿನ ಕಾರ್ಯಾಚರಣೆ ನಿಜಕ್ಕೂ ಮೆಚ್ಚುವಂಥದ್ದು. ಉಗ್ರರು ಭಾರತೀಯ ಮಹಿಳೆಯರ ಕುಂಕುಮ ಅಳಿಸಿ ಹಾಕಿದ್ದರು. ಕುಂಕುಮ ನಮ್ಮ ಸಂಸ್ಕೃತಿ ಪ್ರತೀಕ. ಕುಂಕುಮ ಅಳಿಸಿದ ಉಗ್ರರನ್ನು ಸಿಂಧೂರ ಹೆಸರಿನ ಕಾರ್ಯಾಚರಣೆ ಮೂಲಕ ಸಂಹಾರ ಮಾಡಿದ್ದ ನಮ್ಮ ಸೇನೆಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು.
ಎಲ್ಲ ಜಮ್ಮು ಕಾಶ್ಮೀರದ ಮೇಲೆ, ಜಮ್ಮುವಲ್ಲಿ ಆಗಿದ್ದಂಥ ಏನು ಅನಾಹುತ ಆಗಿತ್ತು, ನಮ್ಮವ್ರನ್ನೆಲ್ಲ ಸಾಯಿಸಿದ್ರು. ಅದು ನಾವೇನಾದರೂ ಆ್ಯಕ್ಷನ್ ತಗೊಳ್ಳೇಬೇಕಾಗಿತ್ತು. ಅದು ರಾತ್ರಿ ಏನು ದಾಳಿ ಆಗಿತ್ತು, ದಾಳಿ ಮಾಡಿದ್ದಾರೆ ನಾವು ನಮ್ಮ ದೇಶ, ಅದು ನಾವೆಲ್ಲ ಬೆಂಬಲ ಕೊಟ್ಟೇ ಕೊಡ್ತೀವಿ. ಅದು ನಾವು ನಮ್ಮ ಬಾರ್ಡ್ರನ್ನ ಮತ್ತು ನಮ್ಮ ಜನರನ್ನ ಸೇಫ್ ಗಾರ್ಡ್ ಮಾಡೋಂಥದ್ದು ನಮ್ಮ ಎಲ್ಲರ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿನೂ. ಆ ನಿಟ್ಟಿನಲ್ಲಿ ಈ ಯಾವುದೇ ಕೆಲಸ ಹಾಕಿದ್ರು ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟ. ಅಲ್ಲಿ ಏನು ಟೆರರಿಸ್ಟ್ ಬಂದು ಸಿಂಧೂರನ ಅಳಿಸಿ ಅವ್ರಿಗೆ ಅವರ ಗಂಡಂದಿರನ್ನ ಸಾಯಿಸಿದ್ದಾರೆ. ಅದನ್ನು ತಲೆಯಲ್ಲಿ ಇಟ್ಕೊಂಡು ಸರ್ಕಾರದವರು ಆಪರೇಷನ್ ಸಿಂಧೂರ ಅಂತ ಚಾಲನೆ ಮಾಡಿರೋಂಥದ್ದು, ಅದನ್ನು ಗಣನೆಯಲ್ಲಿ ಇಟ್ಕೊಂಡು ನಮ್ಮ ಸಿಂಧೂರ, ನಮ್ಮ ಹೆಣ್ಮಕ್ಳು, ನಮ್ಮ ದೇಶದ ಸಂಸ್ಕೃತಿ ಬಗ್ಗೆ ಅವರು ಅದನ್ನು ಎತ್ತಿಡಿದು ಅದಕ್ಕೆ ಆಪರೇಷನ್ ಸಿಂಧೂರ ಅಂತ ಕೊಟ್ಟಿರೋದು ನಮಗೆ ತುಂಬ ಖುಷಿಯಾಗುತ್ತೆ, ಆ ನೇಮ್ ಕೊಟ್ಟಿರೋದಕ್ಕೆ. ಆದರೆ ಅದ್ರ ಜೊತೆಗೆ ಈ ಆಪ್ರೇಷನ್ ಮಾಡಲೇಬೇಕಾಗಿತ್ತು. ಅದನ್ನು ಏನು ಸರಿಪಡಿಸ್ಬೇಕು ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ, ಏನು ನಾವು ಕೇಂದ್ರ ಸರ್ಕಾರದವರು ಕೆಲಸ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ.